ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಟೊಯೋಟೋ ಹೇಳಿ ಸರ್ ಟಿ ಎಸ್ ಒಂದು ಗಾಡಿ ಕಳ್ಸಿ ಹೌದು ಸರ್ ಮಾಡಲ್ ಎಷ್ಟು ಕಡೆಯೋದು ಎರಡು ಸಾವಿರದ ಹದಿನೈದು ರೀ ಓನರಾ ಫೋರ್ ಡಾಕ್ಯುಮೆಂಟ್ಸ್ ಎಲ್ಲ ನಿಮಗೆ ಹಾಂ ಡಾಕ್ಯುಮೆಂಟ್ಸ್ ಎಲ್ಲ ರೀ

ಗಾಡಿ ರನ್ನಿಂಗ್ ಕಂಡೀಷನ್ ಐತ್ರಿ ಪೂರಾಸ್ ಏನ್ ಬರ್ತದೆ ಫೋರ್ ಇಂಡೋ ಬರ್ತೇತ್ರಿ ಪೋರ್ ಇಂಡೋ ಪೋಸ್ಟರಿಂಗ್ ಹಾ ಸಿಸ್ಟಮ್ ಇದೆಯಾ ಹಾ ಸಿಸ್ಟಮ್ ಐತ್ರಿ ಗಾಡಿ ಕಂಡೀಷನ್ ಚೆನ್ನಾಗಿದ್ಯಾ ಹಾ ಗಾಡಿ ಕಂಡೀಷನ್ ಚೆನ್ನಾಗೈತೆ ಒಂದು ಮೂವತ್ತ ಸಾವಿರ ರೂಪಾಯಿದು ಕೆಲಸ ಐತ್ರಿ ಕೆಲಸ ಮಾಡಿ ಸಣ್ಣ ಪುಟ್ಟ ಡೆಂಟು ಪ್ರಜೆ ಇದ್ರಿ ನನ್ ಕಡೆ ಡ್ಯಾಂಟಿಸ್ ಕರೆಜಸ್ ಏನಿಲ್ರಿ ಇಲ್ಲಿ ಗಡಿ ಇದಾವಲ್ಲ ಹೊಸಪೇಟೆ ಡಿಸ್ಟಿಕ್ ಹೂವಿ ನಡೆಯೋದಿಲ್ಲ ರೀ ಹೂವಿ ನಡೆ ಹಾ ರೀ ಹೊಸಪೇಟೆ ಡಿಸ್ಟಿಕ್ ಹಾ ಎರಡ್ ಸಾವಿರದ ಎಷ್ಟು ಮಾಡ್ಲಿ ಸಾವಿರದ ಹದಿನೈದು ರೇಟ್ ಎಷ್ಟು ಹೇಳ್ತಿರತಿವ್ರಿ ಮಾಡ್ಕೊಡ್ತೀವಿ ತ್ರೀ ಟ್ವೆಂಟಿ ಐತ್ರಿ ಗಾಡಿ ಹ್ಮ್ ನೀಟಿ ಲೊಕೇಶನ್ ಹಾ ಹೂವಿನ ಫೈನಲ್ ഓക്കെ ഓക്കെ അപ്രേറ്റ് മാർത്തീവി ഗടി നമ്മൾ നെഗോഷിയേറ്റ് മതി ഗാടി കൊടിയാണ് ಥ್ಯಾಂಕ್ ಯು